ಈ ನೆಲದ ಕಾನೂನಿಗೆ ಗೌರವ ನೀಡಿ ಎಸ್.ಪಿ ಸೂಚನೆ. ಹನುಮ ಜಯಂತಿ ಮೆರವಣಿಗೆ ಶಾಂತಿಯುತವಾಗಿರಲಿ, ಎಸ್.ಪಿ ವಿಷ್ಣುವರ್ಧನ ಮನವಿ. ಹನುಮಂತೋತ್ಸವ ಸಮಿತಿ ವತಿಯಿಂದ ಡಿಸೆಂಬರ್ 4ರಂದು ನಡೆಯಲು ಉದ್ದೇಶಿಸಿರುವ ಮೆರವಣಿಗೆಯನ್ನ ಶಾಂತಿ ಸೌಹಾರ್ದಯುತವಾಗಿ ಎಲ್ಲರೂ ಒಟ್ಟಾಗಿ ಆಚರಿಸೋಣವೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಸೂಚಿಸಿದ್ದಾರೆ. ನಗರ ಠಾಣೆಯಲ್ಲಿ ಹನುಮ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಸೋಮವಾರ ಆಯೋಜಿಸಿದ್ದ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹುಣಸೂರು ಶಾಂತಿಪ್ರಿಯರ ಊರಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಸರ್ಕಾರ ಹಲವು ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಸೂಚಿಸಿದ್ದು, ಅದರಂತೆ ಸಮಿತಿ ಹಾಗೂ ನಾಗರಿಕರು ಸಹಕರಿಸಬೇಕು. ಮೆರವಣಿಗೆಯಲ್ಲಿ ಕಡ್ಡಾಯವಾಗಿ ಡಿಜೆ ಬಳಸುವುದನ್ನು ನಿಷೇಧಿಸಲಾಗಿದೆ. ಬದಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಾನಪದ ಕಲಾ ತಂಡಗಳು, ಡೊಳ್ಳು ಕುಣಿತ, ತಮಟೆ ಮುಂತಾದ ಕಲಾವಿದರನ್ನ ಬಳಸಿಕೊಳ್ಳಲು ಸಲಹೆಯನ್ನ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣದ ಬಗ್ಗೆ ಎಚ್ಚರಿಕೆ ಇರಲಿ. ಜಯಂತಿ ವೇಳೆ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ ಆಗುವ ಸಾಧ್ಯತೆ ಇದೆ. ಸುಳ್ಳು ಸುದ್ದಿಗಳ ಕುರಿತು ನಾಗರಿಕರು ಎಚ್ಚರ ವಹಿಸಬೇಕು. ಸುದ್ದಿಯ ಸತ್ಯಾಸತ್ಯತೆಯ ಕುರಿತು ಅನುಮಾನ ಪರಿಹರಿಸಿಕೊಳ್ಳಲು ಬೀಟ್ ಮನೆ ಮನೆ ಪೊಲೀಸರಿಗೆ ಅಥವಾ ಅಧಿಕಾರಿಗಳಿಂದ ಖಚಿತಪಡಿಸಿಕೊಳ್ಳಿರಿ. ಯಾವುದೇ ವ್ಯಕ್ತಿಯ ಮೇಲೆ ಅನುಮಾನ ಮೂಡಿದಲ್ಲಿ ಮುಂಚಿತವಾಗಿ ಪೊಲೀಸರಿಗೆ ಮಾಹಿತಿ ನೀಡಿದಲ್ಲಿ ಆಗಬಹುದಾದ ಅನಾಹುತಗಳನ್ನು ತಡೆಗಟ್ಟುವಲ್ಲಿ ಸಹಕರಿಸಿರಿ. ಬ್ಯಾನರ್, ಬಂಟಿಂಗ್ಸ್ಗಳನ್ನು ಅಳವಡಿಸಿದಲ್ಲಿ ಅವುಗಳನ್ನು ತೆರವುಗೊಳಿಸುವ ಜವಾಬ್ದಾರಿ ವಹಿಸಬೇಕು. ಪೊಲೀಸರು ನೋಡಿಕೊಂಡರೂ ನಿಮ್ಮ ಸ್ವಯಂ ಸೇವಕರು ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅಳವಡಿಸುವ ಮತ್ತು ತೆರವುಗೊಳಿಸುವ ಜವಾಬ್ದಾರಿಯನ್ನ ಹೊತ್ತುಕೊಳ್ಳಬೇಕು. ಕನಿಷ್ಠ 150 ಮಂದಿ ಸ್ವಯಂ ಸೇವಕರನ್ನ ನೇಮಿಸಿಕೊಳ್ಳಿ. ಈ ನೆಲದ ಕಾನೂನಿಗೆ ಮನ್ನಣೆ ನೀಡಿ ಎಲ್ಲರೂ ಒಂದಾಗಿ ಹನುಮ ಜಯಂತಿಯನ್ನ ಆಚರಿಸೋಣವೆಂದರು. ತಾಲೂಕಾ ಹನುಮಂತೋತ್ಸವ ಸಮಿತಿ ಅಧ್ಯಕ್ಷ ವಿಎಂ ದಾಸ್ ಮಾತನಾಡಿ, 3 ದಿನಗಳ ಕಾಲ ಹನುಮ ಜಯಂತಿ ಆಚರಣೆ ಇರಲಿ. ಡಿಸೆಂಬರ್ 2ರಂದು ಹನುಮ ಪ್ರತಿಷ್ಠಾಪನೆ, ಡಿಸೆಂಬರ್ 3ರಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಡಿಸೆಂಬರ್ 4ರಂದು ಬೃಹತ್ ಹನುಮ ಜಯಂತಿ ಉತ್ಸವ ಮೂರ್ತಿ ಮೆರವಣಿಗೆ ನಗರದ ರಂಗನಾಥ ಬಡಾವಣೆಯಿಂದ ಬೆಳಗ್ಗೆ 11 ಗಂಟೆಗೆ ಆರಂಭಗೊಂಡು ಕಲ್ಲುಣಿಕ್ಕಿ ವೃತ್ತ, ಶಬರಿ ಪ್ರಸಾದ್ ವೃತ್ತ, ಹಳೆ ಸೇತುವೆ ಮೂಲಕ ಸಂವಿಧಾನ ವೃತ್ತ, ಎಸ್ಜೆ ರಸ್ತೆ, ಎಚ್ಡಿ ಕೋಟೆ ವೃತ್ತ, ಜೆಎಲ್ಬಿ ಬಜಾರ್ ರಸ್ತೆ, ಹೊಸ ಬಸ್ ನಿಲ್ದಾಣದ ಮುಂಭಾಗ ಕಲ್ಪತರು ವೃತ್ತದ ಮೂಲಕ ಆಂಜನೇಯ ಸ್ವಾಮಿ ದೇಗುಲದ ಆವರಣವನ್ನ ಸಂಜೆ ತಲುಪಲಿದೆ. ಮಜ್ಜಿಗೆ, ತಂಪು ಪಾನೀಯ, ಉಪಹಾರಗಳನ್ನು ಹನುಮ ಭಕ್ತರಿಗೆ ಸಾರ್ವಜನಿಕರು ನೀಡಲಿದ್ದು, 20ಕ್ಕೂ ಹೆಚ್ಚು ಜಾನಪದ ಕಲಾ ತಂಡಗಳು ಭಾಗವಹಿಸಲಿದ್ದು, ಎಲ್ಲಾ ಸಮಾಜದ ಬಂಧುಗಳು ಜಯಂತಿ ಯಶಸ್ವಿಗೆ ಸಹಕರಿಸಬೇಕೆಂದು ಕೋರಿದ್ದಾರೆ. ಹನುಮಂತೋತ್ಸವ ಗೌರವಾಧ್ಯಕ್ಷ ಎಚ್ವೈ ಮಹದೇವ ಖಾಲಿದ್ ಮಾತನಾಡಿ, ತಹಶೀಲ್ದಾರ್ ಜೆ ಮಂಜುನಾಥ್ ಮಾತನಾಡಿ, ಉತ್ತಮ ಮನಸ್ಥಿತಿಯೊಂದಿಗೆ ಸೌಹಾರ್ದತೆಯನ್ನು ಉಳಿಸಿಕೊಂಡು ಜಯಂತಿ ಆಚರಣೆ ಮಾಡೋಣ. ವಾಟ್ಸ್ಆಪ್, ಇನ್ಸ್ಟಾಗ್ರಾಂ ಪೋಸ್ಟ್ಗಳಿಗೆ ಬೆಲೆ ಕೊಡಬೇಡಿ ಎಂದರು. ಮುಖಂಡರಾದ ನಗರಸಭೆ ಮಾಜಿ ಸದಸ್ಯರಾದ ಕೃಷ್ಣರಾಜ್ ಗುಪ್ತಾ, ಸೈಯದ್ ಯೂನುಸ್, ಸಾಗರ್ ಬಾಗಲ್, ಅನಿಲ್ ಕುಮಾರ್, ವರದರಾಜ್ ಪಿಳ್ಳೆ, ರಾಘು ಕಲ್ಲಕುಣಿ, ಶಾಹೇಜಾಮ, ಸಲ್ಮಾನ್, ಇಮ್ರಾನ್, ಅಯೂಬ್, ನಯಾಜ್, ಮುಜಾಮಿಲ್, ಸುಹೇಲ್, ಡಿವೈಎಸ್ಪಿ ರವಿ, ನಗರ ಠಾಣೆ ಇನ್ಸ್ಪೆಕ್ಟರ್ ಸಂತೋಷ್ ಕಶಪ್ಪ, ನಗರಸಭೆ ಪರಿಸರ ಇಂಜಿನಿಯರ್ ಸೌಮ್ಯ ಇತರರು ಭಾಗವಹಿಸಿದ್ರು.
ಸ್ವಾಮೀಜಿಯವರು ಮತ್ತು MLC ಅವರು ಮತ್ತು ಎಲ್ಲ ಪೈಲ್ವಾನ್ಗಳು, ಎಲ್ಲ ಹನುಮ ಭಕ್ತರ ಸಮ್ಮುಖದಲ್ಲಿ, ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ 11 ಗಂಟೆ, 11ರಿಂದ 11:30 ಸಮಯದಲ್ಲಿ ಉದ್ಘಾಟನೆ ಆಗುತ್ತೆ. ಅದಾದ ನಂತರ ಮೆರವಣಿಗೆಯಲ್ಲಿ ಸುಮಾರು 18ರಿಂದ 20 ಜಾನಪದ ತಂಡಗಳಿರುತ್ತೆ. ಚಂಡೆವಾದ್ಯ ಇರ್ಬೋದು, ಮಂಗಳವಾದ್ಯ ಇರ್ಬೋದು, ಚಿಟ್ಟೆವಾದ್ಯ ಇರ್ಬೋದು, ಪೂಜಾ ಕುಣಿತ ಇರ್ಬೋದು, ಹೀಗೆ ಸುಮಾರು 20 ಜಾನಪದ ತಂಡಗಳ ಮೆರವಣಿಗೆಯಲ್ಲಿ ಇರುತ್ತೆ. ಅದಾದ ನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ಅಂತಂದರೆ ರಂಗನಾಥ ಬಡಾವಣೆಯಿಂದ ಹೊರಟು ನೇರವಾಗಿ ಕಲ್ಗುಣಿಕೆ ಮಾರ್ಗದಲ್ಲಿ ಬಂದು ಶಬರಿ ಪ್ರಸಾದ್, ಹಳೆ ಸೇತುವೆ, ಸಂವಿಧಾನ ಸರ್ಕಲ್ಲು, ಕೋಟೆ ಸರ್ಕಲ್ಲು, ಕೋಟೆ ಸರ್ಕಲ್ಲಿಂದ ಹಳೆ ಸರ್ಕಾರಿ ಮಾರ್ಕೆಟು, ಬಜಾರ್ ರಸ್ತೆ, ಕಲ್ಪತರು ವೃತ್ತ, ಅಲ್ಲಿಂದ ದೇವಸ್ಥಾನ ತಲುಪುತ್ತೆ. ಸುಮಾರು 11 ಗಂಟೆಗೆ 11:30ಗೆ ಪ್ರಾರಂಭವಾದ ಮೆರವಣಿಗೆ ಸಂಜೆ 5:30 6 ಗಂಟೆ ಒಳಗಾಗಿ, ಕತ್ತಲಾಗುವುದರ ಒಳಗಾಗಿ ನಮ್ಮ ಮೆರವಣಿಗೆಯನ್ನು ಮುಗಿಸೋದು ಪ್ರತಿ ವರ್ಷ ನಡ್ಕೊಂಡು ಬಂದ ಪದ್ಧತಿ. ಇದು 31ನೇ ವರ್ಷದ ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸಹಕಾರವನ್ನು ಕೊಡಬೇಕು. ಮತ್ತು ಈ ಮೆರವಣಿಗೆಯ ಉದ್ದಕ್ಕೂ ಕೂಡ ಭಕ್ತಾದಿಗಳು ನಿಂತು ಮೆರವಣಿಗೆಯನ್ನು ನೋಡ್ತಕ್ಕಂಥದ್ದು, ಪುಷ್ಪಾರ್ಚನೆ ಮಾಡ್ತಕ್ಕಂಥದ್ದು ಈ ಕಾರ್ಯಕ್ರಮ ನಡೆಯುತ್ತೆ. ಅದರೊಂದಿಗೆ ಅಲ್ಲಿಂದ ಇಲ್ಲಿವರೆಗೆ ಮೆರವಣಿಗೆ ಮುಗಿಯುವವರೆಗೆ ಸುಮಾರು 13-14 ಕಡೆ ಭಕ್ತಾದಿಗಳು ಅನ್ನದಾನವನ್ನು ಮಾಡ್ತಾರೆ. ಮಜ್ಜಿಗೆ, ಪಾನಕ, ಕೋಸಂಬರಿ, ಹಣ್ಣು ಹಂಪಲು ಹಂಚತಕ್ಕಂಥದ್ದು. ಈ ರೀತಿ ಮೆರವಣಿಗೆಯ ಉದ್ದಕ್ಕೂ ಕೂಡ ಸುಮಾರು ಹೋದ ಸರಿ ನಾನು ಲೆಕ್ಕ ಹಾಕಿದ್ದೆ, 32 ಕ್ವಿಂಟಾಲ್ ಅಕ್ಕಿಯನ್ನು ಇಡೀ ಸಮುದಾಯ ನಮ್ಮ ಬಾಂಧವರು ಬಂದು ಹಂಚಿದಂಥ ಒಂದು ಸಂದರ್ಭ ಇತ್ತು. ಹಾಗಾಗಿ ಉದ್ದಕ್ಕೂ ಪ್ರಸಾದ ವಿನಿಯೋಗದ ಕಾರ್ಯಕ್ರಮ ಇರುತ್ತೆ.
ಅವ್ರನ್ನ ನೀವೇ ನಮಗೆ ಮುಂಚಿತವಾಗಿ ಬಂದು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟು, ನೋಡಿ ಸರ್ ಇವನು ಸ್ವಲ್ಪ ಯಾಕೋ ನಮ್ಗೆ ಡೌಟ್ ಬರ್ತಾ ಇದೆ, ಅವ್ರ ಮೇಲೆ ಆಕ್ಷನ್ ಮಾಡಿ, ಎಲ್ಲ ನಿಮ್ಗೆ ಗೊತ್ತಿರುತ್ತೆ, ಮಾಹಿತಿದಾರರು ನೀವೇ ಇರ್ತೀರಿ. ನಮ್ಗೆ ಪೂರ್ವ ನಿಯೋಜಿತವಾಗಿ ಪೂರ್ವ ಮುಂಚಿತವಾಗಿ ಹೇಳಿದ್ರೆ ನಾವು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮವನ್ನ ತಗೋಬೇಕು, ಅದಕ್ಕೆ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಎಲ್ಲಾ ಜಯಂತಿಗೆ ಯಾವ ರೀತಿ ಸಪೋರ್ಟ್ ಅನ್ನ ಮಾಡ್ತೀರಿ, ಹಾಗೆ ಇದೇ ಜಯಂತಿಯನ್ನು ಕೂಡ ನಮ್ಮ ಶಾಂತಿಯುತವಾಗಿ ಆಗ್ಬೇಕು, ಒಂದು ಪಿನ್ ಇದು ಕೂಡ ವ್ಯತ್ಯಾಸ ಆಗ್ಬಾರ್ದು. ಸಾಹೇಬರು ಸೂಚನೆಗಳನ್ನ ಕೊಡ್ತಾರೆ, ಆ ಸೂಚನೆಗಳನ್ನ ಅನುಸರಿಸಿ ತಾವೆಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಅನ್ನ ಮಾಡಿದ್ರೆ ಖಂಡಿತವಾಗಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ನೀವೆಲ್ಲ ಸಹಕಾರವನ್ನ ಕೊಡ್ಬೇಕು ಅಂತ ಹೇಳ್ತಾ ಎಲ್ರಿಗೂ ನನ್ನ ಹೃದಯ ತುಂಬಿದ ನಮನಗಳನ್ನು ಸಲ್ಲಿಸಿ ನಾನು.
ಈ ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಮುಖಾಂತರ ಪ್ರಚೋದನೆ ನೀಡಿ ಬೇರೆ ಬೇರೆ ರೀತಿ ಪೋಸ್ಟ್ಗಳನ್ನ ಹಾಕಿ ಬೇರೆ ಬೇರೆ ರೀತಿ ಸಂದೇಶಗಳನ್ನ ಹಂಚಕ್ಕೆ ಹೋಗ್ತಾರೆ. ಅದನ್ನ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ನಮ್ದಂತೂ ಮಾನಿಟರಿಂಗ್ ಮಾಡ್ತಾ ಇದ್ದೀವಿ ನಾವು, ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಿದೆ, ಆ ಮಾನಿಟರಿಂಗ್ ಸೆಲ್ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಬಟ್ ತಮ್ಮ ಕಡೆನೂ ಕೂಡ ಮಂಜುನಾಥ್ ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ, ಸರ್ ಈ ಹುಡುಗ ಯಾಕೋ ಹಿಂಗೆ ಮಾಡ್ತಾವನೆ, ಸ್ವಲ್ಪ ಕರೆದು ವಿಚಾರಣೆ ಮಾಡಿ, ಯಾಕೋ 2-3 ದಿವಸದಿಂದ ಹಿಂಗೆಲ್ಲ ಆಗ್ತಾ ಇದೆ, ಪೋಸ್ಟ್ ಆಗ್ತಾ ಇದ್ದಾನೆ, ಸ್ವಲ್ಪ ಕರೆದು ವಿಚಾರಿಸಿ ಅಂದ್ರೆ ನೀವು ನಮಗೆ ಇಲಾಖೆಗೆ ಹಾಗೂ ಸಮಾಜಕ್ಕೆ ದೊಡ್ಡ ಉಪಕಾರ ಮಾಡ್ತೀರಿ. ಏನೋ ಒಂದು ದೊಡ್ಡ ಅನಾಹುತ ಆಗೋದನ್ನ ನೀವು ಮುಂಚಿತವಾಗಿ ತಡೆಯೋದಕ್ಕೆ ನೀವು ನಮಗೆ ಸಹಕಾರ ನೀಡಿದಂತಾಗುತ್ತೆ. ಸೊ ಅಂಥ ಟೈಮ್ನಲ್ಲಿ ಯಾರಾದರೂ ವ್ಯಕ್ತಿಗಳು ಈ ರೀತಿ ಮಾಡ್ತಾ ಇದ್ರಂದ್ರೆ ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿ, ನಾವು ಅದನ್ನ ಕಾನೂನು ಕ್ರಮ ತಗೊಂತೀವಿ ಹೊರತು ನೀವು ಕಾನೂನನ್ನ ಯಾವುದೇ ಕಾರಣಕ್ಕೂ ಕೈಗೆ ಎತ್ಕೊಳ್ಬಾರ್ದು. ದಯವಿಟ್ಟು ಮಾಡ್ತಾ ಇದ್ದಾನೆ ಕರ್ಕೊಂಬಂದು ಹೊಡೀರ ಅವನಿಗೆ ಹಾಗೆ ಹೇಗೆ ಎಕ್ಸೆಟ್ರಾ ಮಾಡಕ್ ಹೋಗ್ಬೇಡಿ ಸರ್, ಹಿಂಗೆ ಆಗ್ತಾ ಇದೆ ಬನ್ನಿ ಸರ್, ಅದೇ ನಮ್ಗೆ ಇದು ಮಾಡಿ ಅಂತ. I think Santosh ಸುಮಾರು ಸತಿ 2-3 ಇನ್ಸಿಡೆಂಟ್ಗಳಲ್ಲಿ ಅವರು ಇದು ಮಾಡಿದ್ದಾರೆ. ಮುಂಚಿತವಾಗಿ ಬಂದು ಅಂತ ವ್ಯಕ್ತಿಗಳ ವಿರುದ್ಧ ಕೇಸ್ ಹಾಕಿ ಅರೆಸ್ಟ್ ಕೂಡ ಮಾಡಿದ್ದಾರೆ. We are there, ನಾವಿದ್ದೀರಿ. ದಯವಿಟ್ಟು ಅಂತ ಮಾಹಿತಿಗಳಿದ್ರೆ ದಯವಿಟ್ಟು ಕೊಡಿ. ಪ್ರೊಸೆಷನ್ ಟೈಮ್ನಲ್ಲಿ ನಿಮ್ಮ ವಾಲಂಟಿಯರ್ಸ್ಗಳು ಬೇಕು ದಾಸರು, ಯಾಕಂದ್ರೆ ನಾವು ಇಟ್ಕೊಂಡು ನಾವು ತಳ್ಳಕ್ಕೆ ಹೋದ್ರೆ ನಮ್ಮ ಮೇಲೆ ಗಲಾಟೆಗೆ ಬರ್ತಾರೆ. ಸಾಕಷ್ಟು ವಾಲಂಟಿಯರ್ಸ್ ತಮ್ಮ ಕಡೆಯಿಂದ ಬರಬೇಕು ನಮಗೆ. ಆ ವಾಲಂಟಿಯರ್ಸ್ ಮಾಹಿತಿಗಳನ್ನ ದಯವಿಟ್ಟು ಇನ್ಸ್ಪೆಕ್ಟರ್ಗೆ ಕೊಟ್ಬಿಡಿ ಮುಂಚಿತವಾಗಿ. ಅವ್ರ ಕಡೆ ಕರೆದು ಯಾರ್ಯಾರು ನಮಗೂ ಗೊತ್ತಾಗಬೇಕು ಯಾರಿದ್ದಾರೆ ಅಂತ ವಾಲಂಟಿಯರ್ಸು. ತಮ್ಮ ಕಡೆ ಒಂದು ಸ್ವಲ್ಪ ಅದನ್ನ ವಾಲಂಟಿಯರ್ಸ್ನ ಕೊಟ್ಬಿಡಿ. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸನ್ನಿವೇಶಕ್ಕೆ ಶಾಂತಿ ಕದಡಬಾರ್ದು. ಪೊಲೀಸವರು ನಾವಾಗಲಿ ತಹಸೀಲ್ದಾರಾಗಲಿ ಓಡಾಡ್ತೀರಿ, ತೊಂದರೆ ಆಗೋದು ಯಾರಿಗೆ? ಲಾ ಅಂಡ್ ಆರ್ಡರ್ ಇಶ್ಯೂ ಆದರೆ ಸಾರ್ವಜನಿಕರಿಗೆ ಅವ್ರಿಗೆ ತೊಂದರೆ ಆಗುತ್ತೆ, ಕೇಸ್ ಹಾಕೊಂತಾರೆ, ಅವ್ರ ತಂದೆ ತಾಯಿ ತೊಂದರೆ ಆಗ್ತದೆ. ಕೇಸ್ ಹಾಕೊಂಡು ಅವ್ರ ತಂದೆ ತಾಯಿಗೆ ಅವ್ರಿಗೆ ಗೊತ್ತೇ ಇರಲ್ಲ ಏನಾಗಿದೆ ಅಂತ, ಅವ್ನ ಕೋರ್ಟು ಕಚೇರಿ ಅನ್ಕೊಂಡು ಅಲ್ದಾಡ್ಬೇಕು, ಕೇಸ್ಗಳು ಆಗ್ತಾ ಇದ್ರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಅನ್ನೆಸೆಸರಿ ಸುಳ್ಳು ವದಂತಿಗಳಿಗೆ ಕಿವಿ ಕೊಡದೆ, ಕಾನೂನನ್ನ ಕೈ ಎತ್ಕೊಳ್ಳದೆ, ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಏನೆಲ್ಲ ನಿಮಗೆ ಮಾರ್ಗಸೂಚಿಗಳನ್ನು ಕೊಡ್ತಾರೆ, ಏನೆಲ್ಲ ಮಾಡಬೇಕು ಏನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಾವು ಚಾಚು ತಪ್ಪದೆ ಪಾಲಿಸಿದ್ರೆ ಶಾಂತಿಯುತವಾಗಿ ಎಲ್ಲರೂ ಇರ್ಬೋದು. ಇನ್ನೂ ವಿಜೃಂಭಣೆಯಿಂದ ನಾವು ಎಲ್ಲ ಹಬ್ಬಗಳನ್ನು ನಾವು ಆಚರಣೆ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಇದನ್ನ ಹೊರತುಪಡಿಸಿ ನಿಮ್ಗೇನಾದ್ರೂ ಡೌಟ್ ಇದ್ರೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು, ಇನ್ಸ್ಪೆಕ್ಟರ್ಗಾಗಲಿ, DSP ಆಗಲಿ ಅಥವಾ ತಹಸೀಲ್ದಾರ್ ಸಾಹೇಬ್ರಿಗಾಗಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ಸಮಯ ಇದೆ, ಅದಕ್ಕೆ ಇಷ್ಟು ಮುಂಚಿತವಾಗಿ ನಾನು ಒಂದು ಸಭೆನ ಕರೀತಾ ಇದ್ದೀನಿ. ನನ್ನ ಕಡೆಯಿಂದ ಇಷ್ಟ. ಯಾಕಂದ್ರೆ ಇದನ್ನ ಹೊರತುಪಡಿಸಿ ಟ್ಯಾಬ್ಲೆಟ್ಸ್ ಇಟ್ಕೊಂಡು ಮಾಡಿ, ಬಟ್ DJ ಮಾತ್ರ ಬೇಡ. DJಗೆ ತಮಗೆ ಈ ಸತಿ ಇತ್ತೀಚೆಗೆ ಕನ್ಕ್ಲೂಡ್ ಆದಂಥ ಗಣೇಶ ಚತುರ್ಥಿಯಲ್ಲಿ ಕೂಡ ಅಲ್ಲಿ ಪ್ರೊಸೆಷನ್ಗೆ ಯಾವುದೇ ರೀತಿ DJಗಳು ಕೊಟ್ಟಿಲ್ಲ, ಬೇರೆ ಹಬ್ಬ ಹರಿದಿನಗಳು ಕೂಡ DJನ ಕೊಟ್ಟಿಲ್ಲ. ಸೊ ಈ ಸತಿ ಕೂಡ DJ ಬೇಡ, ನೀವು ಡೋಲು ಬಾರಿಸೋದಾಗ್ಲಿ ಕಲಾ ತಂಡಗಳಾಗಲಿ, ಅದಕ್ಕೆ ಹೇಳ್ತೀನಿ ದಾಸ್ ಅವ್ರು ಏನು ಹಿಂಗಾಯ್ತು ಅನ್ಬೇಡಿ, ಡೋಲು ಕಲಾ ತಂಡಗಳಿದೆ ಮಾಡ್ಕೊಂತ ಹೋಗಿ ಅಲ್ಲಿ, ದಯವಿಟ್ಟು DJ ಮಾತ್ರ ಕೇಳೋಕೆ ಹೋಗ್ಬೇಡಿ. ಮೂರನೇದು, ಮಂಜುನಾಥ್ ಅವರು ತುಂಬಾ ಚೆನ್ನಾಗಿ ಹೇಳಿ, ನಾನು ಹೇಳ್ಬೇಕಾದ್ರೆ ಅದೇ ಪಾಯಿಂಟ್ ಅವ್ರು ರೇಸ್ ಮಾಡಿದ್ರು. ಪ್ರೊಸೆಷನ್ಗೆ ಅಥವಾ ಜಯಂತಿ ಹತ್ರ ಬರ್ತಾ ಇದ್ದಂಗೆನೆ ವಾಟ್ಸಪ್ಗಳಲ್ಲಿ ನಾವು ಯಾಕೆ ಕರೆದೀವಿ ನಿಮ್ಮೆಲ್ಲರಿಗೂ ಅಂದರೆ, ನೀವೆಲ್ಲ ಹಿರಿಯ ಮುಖಂಡರು, ನಿಮ್ಮ ಮಾತನ್ನ ಕೇಳ್ತಾರೆ, ನಿಮ್ಮ ಮಾತನ್ನ ಒಂದಿಷ್ಟು ಜನ ಯುವಕರು ನಿಮ್ಮ ಮಾತನ್ನ ಡೆಫಿನೆಟ್ಲಿ ಕೇಳ್ತಾರೆ ಅಂತ ನಾನು ಈ ಮುಖಾಂತರ ನಿಮಗೆ ಕನ್ವೆ ಮಾಡಿದ್ರೆ ತಾವು ಅದನ್ನ ನಿಮ್ಮ ಯುವಕರಿಗೆ ಹೇಳ್ಬೋದು ಅಂತ ಒಂದು ಉದ್ದೇಶದಿಂದ ನಮ್ಮೆಲ್ಲ ಕರೆದಿರೋದು.
ಸುಳ್ಳು ವದಂತಿಗೆ ಯಾವುದೇ ಕಾರಣಕ್ಕೂ ಕಿವಿ ಕೊಡಬೇಡಿ. ವಾಟ್ಸಪ್ಪಲ್ಲಿ ಏನೋ ಬಂತು, ಇನ್ಸ್ಟಾಗ್ರಾಮಲ್ಲಿ ಏನೋ ಬಂತು, ಸರ್ ಇದು ನಿಜಾನಾ ಸುಳ್ಳು, ಒಂದು ಕ್ಲಾರಿಫಿಕೇಶನ್ ಸ್ಥಳೀಯ ಪೊಲೀಸರಾಗಲಿ, ಬೀಟ್ ಪೊಲೀಸ್ ಆಗಲಿ, ಅಥವಾ ಹೊಸದಾಗಿ ಇವಾಗ ಮನೆ ಮನೆ ಪೊಲೀಸ್ ಅಂತ ಮಾಡಿದ್ರಿ, ತಮ್ಮೆಲ್ಲರಿಗೂ ಒಂದು ಮನೆಗಳಿಗೆ ಮನೆ ಮನೆ ಪೊಲೀಸ್ ಅಂತ ಕಾನ್ಸ್ಟೇಬಲ್ಗಳು ಏನೋ ಒಂದು ಡ್ಯಾಮೇಜ್ ಮಾಡ್ತು ಅಂದ್ರೆ ಕೊನೆಗೆ ಬರೋದು ಪೊಲೀಸ್ ವರ್ಗಗಳಿಗೆ. ಸರ್ ಇದು ರಕ್ಷಣೆ ಸಿಕ್ಕಿಲ್ಲ, ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಉದ್ದೇಶದಿಂದ ಈ ಬಂಟಿಂಗ್ ಬ್ಯಾನರ್ಸ್ನ ನೀವೇನು ಕಟ್ತೀರಾ ಅದನ್ನ ತಮ್ಮ ಕಡೆಯಿಂದನೇ ಒಬ್ರು ಯಾರೋ ಒಬ್ರು ವಾಲಂಟಿಯರ್ನ ಬಿಟ್ಟು ಅದನ್ನ ಕಾಯಂತ ವ್ಯವಸ್ಥೆ ಆಗಬೇಕು. ನಮ್ಮ ಕಡೆಯಿಂದ ನಾವು ಬೀಟ್ ನೈಟ್ ರೌಂಡ್ಸ್ ಮಾಡ್ತಾ ನಮ್ಮ ರೆಗ್ಯುಲರ್ ಪೊಲೀಸಿಂಗ್ ಏನಿದೆ ಅದ್ರ ಮುಖಾಂತರ ನಾವು ಫಾಲೋ ಅಪ್ ಮಾಡ್ತೀವಿ. ಬಟ್ ತಮ್ಮ ಕಡೆಯಿಂದ ಒಬ್ರು ವಾಲಂಟಿಯರ್ಸ್ ಇರಲೇಬೇಕು. ಎರಡನೇದಾಗಿ DJ.